ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡು ಅಥವಾ ನಾಳೆ ಎಪಿಸೋಡ್ದು ಸೊ ಲೈವ್ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅದೇನು ಅಂತಂದರೆ, ಸೊ ನೀವು ಆಲ್ರೆಡಿ ನೋಡಿದಿರ. ಸೊ ಎರಡನೇ ಒಂದು ಟಾಸ್ಕಲ್ಲಿ, ಸೊ ಅದೇ ಒಂದು ರಿಂಗ್ ಟಾಸ್ಕಲ್ಲಿ ಸೊ ನಮ್ಮ ಅಶ್ವಿನಿ ಆ್ಯಂಡ್ ರಘು ಅವರು ವಿನ್ ಆಗಿದ್ದಾರೆ ಅಂತ ಪ್ರೋಮೋದಲ್ಲಿ ಆಲ್ರೆಡಿ ನೋಡಿದ್ದೀರಾ ನೀವು. ಓಕೆ, ಸೊ ಆ್ಯಂಡ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿರುವಂಥದ್ದು ಅಶ್ವಿನಿ ಆ್ಯಂಡ್ ನಮ್ಮ ರಘು ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿದರು. ಬಟ್ ಈ ಕಡೆಗೆ ರಾಶಿಕಾಗೂ ಕೂಡ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. ಸೊ ಅಲ್ಲಿ ಜಾಸ್ತಿ ರಿಂಗ್ ಕಲೆಕ್ಟ್ ಮಾಡ್ಕೊಂಡಿರೋದ್ರಲ್ಲಿ ಇಬ್ಬರು ಕಂಟೆಸ್ಟೆಂಟು ಅಂತಂದರೆ, ಸೊ ಇಂಡಿವಿಜುವಲ್ ಅಂತ ತೊಗೊಂಡಾಗ ಒಂದು ರಘು 21 ಕಲೆಕ್ಟ್ ಮಾಡ್ಕೊತಾರೆ. ಆ್ಯಂಡ್ ಈ ಕಡೆಗೆ ರಾಶಿಕಾ ಕೂಡ ಅಷ್ಟೇ. ಸೊ ಹುಡುಗಿರಂತ ಬಂದಾಗ ಅವರು ಕೂಡ 21 ಕಲೆಕ್ಟ್ ಮಾಡ್ಕೊಂಡಿರುವಂಥದ್ದು. ಇಬ್ಬರು ಕೂಡ ತುಂಬ ಚೆನ್ನಾಗಿ ಆಡಿದರು ಇಂಡಿವಿಜುವಲ್ ಆಗಿ ತೊಗೊಳಕ್ಕೆ ಹೋದರೆ. Because ಇದು ಜೋಡಿ ಟಾಸ್ಕ್ ಅಂತ ಹೇಳಲಿಕ್ಕಾಗಲ್ಲ. Because ಇಬ್ರಿಗೂ ಕೂಡ ಜೋಡಿಗಳನ್ನು ಸೊ ಒಂದೇ ಟೈಮಲ್ಲೂ ಕೂಡ ಬಿಡಲಿಲ್ಲ. ಆ ಥರ ಇದು ಫಿಸಿಕಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಹುಡುಗಿರ್ದು ಒಂದು ಸಾರಿ ರೌಂಡ್ ತೊಗೊಂಡು ಬಂದರು ಆ್ಯಂಡ್ ಹುಡುಗರದ್ದು ಒಂದು ಸಪ್ರೇಟಾಗಿ ತೊಗೊಂಡು ಬಂದರು. ಸೊ ಇದನ್ನು ಒಂದು ರೀತಿಯಲ್ಲಿ ಜೋಡಿ ಅಂತ ಅಷ್ಟು ಅಕ್ಯುರೇಟಾಗಿ ಹೇಳಲಿಕ್ಕಾಗಲ್ಲ. ಬಟ್ ಆದರೂ ಕೂಡ ಜೋಡಿ ಆಗಿರೋದ್ರಿಂದ ಸೊ ಈ ಜೋಡಿ ಅಂತ ಬಂದಾಗ ಸೊ ರಘು ಆ್ಯಂಡ್ ಅಶ್ವಿನಿ ಗೆದ್ದಿದ್ದಾರೆ. ಬಟ್ ಇಂಡಿವಿಜುವಲ್ ಅಂತ ಮಾತಾಡಿದಾಗ ಸೊ ನಮ್ಮ ರಾಶಿಕಾ ಆ್ಯಂಡ್ ರಘು ಅವರು ಇಬ್ಬರು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಣದಲ್ಲಿ ಸೊ ರಘು ಆ್ಯಂಡ್ ಅಶ್ವಿನಿ ಅವರು ವಿನ್ ಆಗ್ತಾರೆ. ಜೊತೆಗೆ ಸೊ ಅಲ್ಲಿ ಅವರಿಗೊಂದು ಅವಕಾಶ ಅಥವಾ ಅಡ್ವಾಂಟೇಜ್ ಸಿಕ್ಕಿರುತ್ತೆ. ಸೊ ಒಬ್ಬರನ್ನು ಸೊ ಈ ಒಂದು ಕ್ಯಾಪ್ಟನ್ಸಿ ಓಟದಿಂದ ಸೊ ಆಚೆ ಇಡುವಂಥ ಒಂದು ಅವಕಾಶ ನೀವು ಆಲ್ರೆಡಿ ನೋಡಿದ್ದೀರ ಆ ಪ್ರೋಮೋದಲ್ಲಿ. ಬಟ್ ಇವಾಗ ಬರ್ತಿರುವಂಥ ಅಪ್ಡೇಟು ಅಥವಾ ಲೈವ್ ಒಂದು ಏನು ನಡೀತಾ ಇದೆ, ಸೊ ಅದರ ಪ್ರಕಾರ ತೊಗೊಳಕ್ಕೆ ಹೋದರೆ ಸೊ ರಘು ಆ್ಯಂಡ್ ಅಶ್ವಿನಿ ಅವರು ಸೂರಜ್ ಆ್ಯಂಡ್ ರಾಶಿಕಾ ಅವರಿಗೆ ಸೊ ಆ ಒಂದು ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಟ್ಟಿದ್ದಾರೆ ಅಂತಲೇ ಹೇಳಬಹುದು. ಓಕೆ, ಸೊ ನಾನು ಆಲ್ರೆಡಿ ಪ್ರೋಮೋದಲ್ಲಿ ಹೇಳಿದ್ದೆ, ಒಂದು ಗಿಲ್ಲಿ ಆ್ಯಂಡ್ ಕಾವ್ಯ ಅಥವಾ ರಾಶಿಕಾ ಆ್ಯಂಡ್ ಸೂರಜ್ ಅಂತ ಹೇಳಿದ್ದೆ. ಸೊ ಸೂರಜ್ ಆ್ಯಂಡ್ ರಾಶಿಕಾ ಅಂತ ಬಂದಾಗ ಮೇ ಬಿ ಟಾಸ್ಕಲ್ಲಿ ರಾಶಿಕಾ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಸೊ ಅವರನ್ನ ಆ ಒಂದು ಜೋಡಿನ ಸೊ ಆಚೆ ಇಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಸೂರಜ್ ಏನಂದರೆ ಇನ್ನೊಂದು ಸ್ವಲ್ಪ ಬಾಯ್ಸ್ ಫಸ್ಟ್ ರೌಂಡಲ್ಲಿ ಒಂದು ಸ್ವಲ್ಪ ಇನ್ನೊಂದು ಐದು ಒಂದು ಏನಾದರೂ ರಿಂಗ್ ಕಲೆಕ್ಟ್ ಮಾಡ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ಇಲ್ಲಿ ಸೂರಜ್ ಆ್ಯಂಡ್ ರಾಶಿಕಾ ಅವರಿಗೆ ಚಾನ್ಸಸ್ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಟಾಸ್ಕು ಅಂತ ಬಂದಾಗ ಫೈನಲ್ ಆಗಿ ಸೊ ಮ್ಯಾಟ್ರ್ ಆಗುವಂಥದ್ದೇ ರಿಸಲ್ಟ್ ಅನ್ನುವಂಥದ್ದು. ಸೊ ಇಲ್ಲಿ ನಮ್ಮ ಯಾರು ರಘು ಆ್ಯಂಡ್ ಅಶ್ವಿನಿ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೂ ಕೂಡ ಅಷ್ಟೇ. ಸೊ ಇವಾಗೇನು ಹೊರಗಡೆ ಇಟ್ಟಿದ್ದಾರೆ ರಾಶಿಕಾ ಆ್ಯಂಡ್ ಸೂರಜ್ಗೆ. ಸೂರಜ್ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾನೆ. ಸೊ ಗೊತ್ತಿಲ್ಲ, ರಾಶಿಕನೇ ಅಷ್ಟು ಬೇಜಾರು ಮಾಡ್ಕೊಂಡಿಲ್ಲ, ಅವರೇ ಆರಾಮಾಗಿ ಎಲ್ಲರ ಜೊತೆಗೆ ಕೂಡ ಖುಷಿ ಖುಷಿಯಾಗಿ ಆರಾಮಾಗಿದ್ದಾರೆ. ಖುಷಿ ಖುಷಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಬೇಜಾರಲ್ಲಿದ್ದರೂ ಕೂಡ ಎಲ್ಲರ ಜೊತೆಗೂ ಕೂಡ ಮಿಂಗಲಾಗಿ ಮಾತಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಬಟ್ ಸೂರಜ್ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡು ಲಿಫ್ಟಲ್ಲೆಲ್ಲ ಬಾಲ್ಕನಿಗೆ ಹೋಗಿ <laughs> ಫುಲ್ ಒಬ್ಬೊಬ್ಬನೇ ತಿರುಗಾಡ್ತಿದ್ದಾನೆ. ಸೊ ಅಂದರೆ ನನ್ನಿಂದ ಸೋತೆ ಅನ್ನೋ ರೀತಿಯಲ್ಲಿ ಇದೆ. Because Rashika ಕಡೆಯಿಂದ 100% ಎಫರ್ಟ್ ಇದೆ. ಸೊ ಅವರಿಂದ ಸೋತಿರೋದಕ್ಕೆ ಸ್ವಲ್ಪ ಅವ್ನು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಇದಾದಮೇಲೆ ಗಿಲ್ಲಿ ಆ್ಯಂಡ್ ಅಲ್ಲಿ ಧ್ರುವಂತ್ ಕೂಡ ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಅಂದರೆ ಗಿಲ್ಲಿ ಅವ್ನಿಗೆ ರೇಗಿಸ್ತಾ ಇದ್ದ ಧ್ರುವಂತ್ಗೆ, ಏನು ಒಂದೇ ಕಡೆಗೆ ಹಾಕ್ತಿದ್ದಿಲ್ಲ ನೀನು, ಏನಾದರೂ ರಘು ಕಡೆಗೆ ಏನಾದರೂ ಮೀನ್ಸ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದ ಅನ್ನೋ ರೀತಿಯಲ್ಲಿ ಇಂಡೈರೆಕ್ಟಾಗಿ ರೇಗಿಸ್ತಾ ಇದ್ದ. ಸೊ ಬಟ್ ಇಲ್ಲ, ಆ ಥರ ಏನು ಮಾಡಿಲ್ಲ ಅಂತ ಅನಿಸುತ್ತೆ ಧ್ರುವಂತ್, ಅವ್ನು ಕರೆಕ್ಟಾಗಿ ಹಾಕ್ತಾ ಇದ್ದ ನನ್ನ ಪ್ರಕಾರ. ಓಕೆ, ಇದಾದಮೇಲೆ ರಘು ಕೂಡ ಗಿಲ್ಲಿ ರೇಗಿಸ್ತಾ ಇದ್ದ. ಅಂದರೆ ನಮ್ಮನ್ನೇನಾದರೂ ನೀನು ವೀಕ್ ಕಂಟೆಸ್ಟೆಂಟ್ ಅಂತ ಅಂದ್ಕೊಂಡಿದ್ಯಾ ಅಂತ ಅಲ್ಲಿ ರಘು ಗಿಲ್ಲಿ ಕೇಳ್ತಾನೆ. ಸೊ ಗಿಲ್ಲಿ ಕೇಳಿದಾಗ ಹಾಗೆ ಅನ್ಕೋ ಅಂತ ಅಲ್ಲಿ ರಘು ಹೇಳಿದ್ರು. ಅದಾದಮೇಲೆ ಎಲ್ಲರೂ ಕೂಡ ನಗಾಡ್ತಾ ಇದ್ರಲ್ಲಿ.
ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಕೊನೆಗೆ ರಘು ಆ್ಯಂಡ್ ರಘುಗೆ ಜಾಸ್ತಿ ರೇಗಿಸ್ತಾ ಇದ್ದ ಗಿಲ್ಲಿ, ಅದಕ್ಕೋಸ್ಕರ ರಘು ಆ್ಯಂಡ್ ಧನುಷ್ ಸೇರ್ಕೊಂಡು ಗಿಲ್ಲಿನ ತೊಗೊಂಡೋಗಿ ಫುಲ್ಲು ನೀರಲ್ಲಿ ಬಿಸಾಕ್ಬಿಟ್ರು. ಸೊ ಅವಾಗ ರಘುಗೆ ಅವಾಜೆಲ್ಲ ಬಿಡ್ತಾ ಇದ್ದ ಗಿಲ್ಲಿ, ಅದು ತುಂಬ ಚೆನ್ನಾಗಿದೆ. ನಾನು ಹೇಳಿದ್ರೆ ಇವಾಗ ನಿಮಗೆ ಮಜಾ ಬರಲ್ಲ, ಅದನ್ನು ನೀವು ಎಪಿಸೋಡಲ್ಲೇ ನೋಡಿ, ತುಂಬ ಚೆನ್ನಾಗಿದೆ. ರಘು ಗಿಲ್ಲಿ ಒಂಥರ ಫೈಟ್ ಇದೆಯಲ್ಲ, ತೊಗೊಂಡು ನೀರಲ್ಲಿ ಹಾಕ್ತಾರಲ್ಲ, ಅದು ತುಂಬ ಚೆನ್ನಾಗಿದೆ. ಎಪಿಸೋಡಲ್ಲೇ ನೋಡಿ ನೀವು. ಓಕೆ, ಸೊ ಸದ್ಯಕ್ಕಿದ್ದಂಥ ಅಪ್ಡೇಟ್ ಇಷ್ಟು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.